ಇದೆಲ್ಲ
ತ್ರಿಕೂಟಾಚಲಂ ಅಂತ ಹೇಳ್ತೀವಿ ಒಳಗಡೆ.
ದೇವಸ್ಥಾನ ಇದು 16 ಮುಖದ ಚಾವಡಿ ಅಂತ ಕರೀತಾರೆ. ಇದು
ಹೆಡತಲೆ ಅಂತ ಯಾಕೆ ಹೆಸರು ಬಂತು?
ಮತ್ತೆ ಪ್ರತಿ ತಿಂಗಳಲ್ಲಿ 5 ಅಭಿಷೇಕ ಇರುತ್ತೆ ಮೇಡಮ್ ಇಲ್ಲಿ.
ಹಾಂ, ಓಕೆ.
ಆ ಅಭಿಷೇಕದಲ್ಲಿ ಏನು ಒಂದು ವಿಶಿಷ್ಟತೆ ಅಂತಂದ್ರೆ,
Hi guys, welcome back to my YouTube channel GR Shalini vlogs. Guys, ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ಎಮ್ಮರಗಾಲ ನಂಜನಗೂಡು ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಈ ದೇವಸ್ಥಾನದ ಮಹತ್ವ ಏನು, ಸ್ವಾಮಿ ಲಕ್ಷ್ಮೀಕಾಂತ ಸ್ವಾಮಿ ಹೇಗೆ ಬಂದರೆ ನೆಲೆಸಿದ್ರು ಅಂತ ಎಲ್ಲ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಗಾಯ್ಸ್. ಸೊ ಬನ್ನಿ, ಹೇಗಿದೆ ದೇವಸ್ಥಾನ ಅಂತ ನೋಡೋಣ. ಗಾಯ್ಸ್, ಶ್ರೀ ಲಕ್ಷ್ಮೀಕಾಂತ ಸ್ವಾಮಿ ದೇವಾಲಯದಲ್ಲಿ ಬ್ರಹ್ಮೋತ್ಸವ ನಡೆಯುತ್ತೆ. ಮಾರ್ಚ್ ಮಂತು 28ರಿಂದ 25. ಇದು ದೇವಸ್ಥಾನ. ಇದು 16 ಮುಖದ ಚಾವಡಿ ಅಂತ ಕರೀತಾರೆ. ಎಂಟ್ರೆನ್ಸಲ್ಲಿ ಹೋಗ್ತಿದ್ದಾಗಲೇ ಸಿಗುತ್ತೆ ಗಾಯ್ಸ್. ಇದು ಚಾವಡಿ. ಇಲ್ಲಿ 16 ಕಂಬನ ಒಂದೇ ಕಡೆ ಕವರ್ ಮಾಡಿದ್ದಾರೆ. ಸೊ ನೋಡ್ತಾ ಇದ್ದೀರಾ, ಇದು 16 ಕಂಬದ ಚಾವಡಿ ಅಂತ ಕರೀತಾರೆ. ಮಹಾರಾಜರು ಕಟ್ಸಿರೋದು. ಇಲ್ಲಿ ಹೋಗ್ತಿದ್ದಾಗಲೇ ಸ್ವಾಮಿ ದೇವಸ್ಥಾನದ ಎಂಟ್ರೆನ್ಸಲ್ಲಿ ಗರುಡ ಕಂಬ.
ಹೊಯ್ಸಳರ ಕಾಲದಲ್ಲಿ ಹೊಯ್ಸಳರ ಮೂರನೆಯ ಬಲ್ಲಾಳ ಅನ್ನೋ ರಾಜ ಈ ದೇವಸ್ಥಾನ ಕಟ್ಟಿಸಿದ್ದು.
ಹಾಂ, ಹ್ಞೂ ಹ್ಞೂ
ಇದಕ್ಕೆ ತ್ರಿಕೂಟಾಚಲಂ ಅಂತ ಹೇಳ್ತೀವಿ ಒಳಗಡೆ.
ಹ್ಞೂ
ತ್ರಿಕೂಟಾಚಲಂ ಅಂದರೆ ಯಾವ ದೇವಸ್ಥಾನದಲ್ಲಿ ಮೂರು ಸನ್ನಿಧಾನಗಳಿರುತ್ತೋ ಅದು ತ್ರಿಕೂಟಾಚಲ ಅಂತ ಕರೀತಾರೆ.
ಹ್ಞೂ ಹಾಂ, ಓಕೆ.
ನಮ್ಮ ದೇವಸ್ಥಾನದಲ್ಲಿ ಲಕ್ಷ್ಮೀಕಾಂತ, ಲಕ್ಷ್ಮೀ ನರಸಿಂಹ, ವೇಣುಗೋಪಾಲ ಮೂರು ಸನ್ನಿಧಾನ ಇದೆ, ಅದಕ್ಕೆ ತ್ರಿಕೂಟಾಚಲ ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಮೂಲ ಆರಾಧನೆ ಲಕ್ಷ್ಮೀಕಾಂತನಿಗೆ, ಅದನ್ನು ದೇವಸ್ಥಾನಕ್ಕೆ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ಅಂತ ಹೆಸರು.
ಓಕೆ ಸರ್.
ಈಗ ನೋಡಿ, ಸ್ವಲ್ಪ ಹಿಂದೆ ಇಲ್ಲೊಂದು ಮಂಟಪ ಇದೆ ನೋಡಿ, ನಾಲ್ಕು ಕಂಬ ಕಾಣುತ್ತೆ ನೋಡಿ, ಶೂಟ್ ಮಾಡಿ ನೋಡೋಣ.
ಹ್ಞೂ
ನಾಲ್ಕು ಕಂಬ,
ಹೌದು ಹೌದು ಸರ್.
ಆ ಮಧ್ಯೆ ನಾನು ನಿಂತ್ಕೊಂಡಿದ್ದೀನಿ. ಇಲ್ಲಿ ಮೇಲೆಗಡೆ ಒಂದು ಡೂಮ್ ಇದೆ ನನ್ನ ತಲೆ ಮೇಲೆ.
ಹ್ಞೂ ಹ್ಞೂ
ನೋಡಿ, ಈ ಮಂಟಪ, ನಾವು ನಿಂತ್ಕೊಂಡು ಈ ಮಂಟಪ ನಮ್ಮ ದೇವಸ್ಥಾನ ಹೊಯ್ಸಳರ ಕಾಲದ್ದು.
ಹ್ಞೂ
ಅಂದರೆ ಕ್ರಿಸ್ತ ಶಕ 1182 ಅಂದರೆ ಕರೆಕ್ಟಾಗಿ 843 ವರ್ಷ ಆಗುತ್ತೆ ಇವತ್ತು ಈ ದೇವಸ್ಥಾನಕ್ಕೆ.
843.
43 ಅಂದರೆ 1182 ಕ್ರಿಸ್ತ ಶಕ ಅಂದರೆ ಈ 2025 ಅಲ್ವಾ, ಕರೆಕ್ಟಾಗಿ 843 ವರ್ಷ ಆಗುತ್ತೆ ಈ ದೇವಸ್ಥಾನಕ್ಕೆ.
ಹ್ಞೂ. ಓಕೆ.
ಸೊ ಈ ಮಂಟಪ ನಮ್ಮ ದೇವಸ್ಥಾನ ಹೊಯ್ಸಳ.
ಹ್ಞೂ
ಈ ಮಂಟಪದಿಂದ ಹೊರಗಡೆ ನೋಡಿ ಒಂದು ಎಕ್ಸ್ಟೆನ್ಷನ್ ಕಾಣುತ್ತೆ ನೋಡಿ, ಸುತ್ತಲೂ ಸೀಟ್ಗಳೆಲ್ಲ ಕಾಣುತ್ತೆ ನೋಡಿ, ನೋಡಿ ಕಾಣದ ಒಟ್ಟು 16 ಸೀಟ್ ಇದೆ ಇಲ್ಲಿ.
ಹ್ಞೂ ಹ್ಞೂ ಹೌದು ಸರ್.
16 ಸೀಟಿಗೆ 16 ಮುಖದ ಚಾವಡಿ ಅಂತ ಹೆಸರು. ನಾನು ಹಿಂದಕ್ಕೆ ಹೋಗ್ತೀನಿ, ಮತ್ತೆ ಮುಂದಕ್ಕೆ ಬನ್ನಿ.
ಹ್ಞೂ ಹ್ಞೂ
16 ಮುಖದ ಚಾವಡಿ ಅಂತ ಈ ಜಾಗಕ್ಕೆ ಹೆಸರು.
ಹ್ಞೂ ಹ್ಞೂ
ಅರ್ಥ ಚಾವಡಿ ಅಂದರೆ ಒಂದು 500-600 ಜನ ಕೂತ್ಕೊಂಡು ಒಳ್ಳೆ ವಿಷಯ ಡಿಸ್ಕಸ್ ಮಾಡ್ತಾರೆ ನೋಡಿ, ಆ ಜಾಗಕ್ಕೆ ಚಾವಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಇಲ್ಲಿ ನೀವು ಹಾಗೆ ನೋಡಿದ್ರೆ 16 ಸೀಟ್ ಇದೆ ಟೋಟಲ್.
ಹೌದು.
ಒಬ್ಬ ಪಾಳೆಗಾರ ಇದ್ದೆ, ಅವನ ಹೆಸರು ಭೀಮಣ್ಣ ದಂಡನಾಯಕ ಅಂತ.
ಹ್ಞೂ
ಇದು ಒಂದು 400 ವರ್ಷದ ಕತೆ.
ಹ್ಞೂ
ಆ ಪಾಳೆಗಾರನಿಗೆ ಅವನು ಕಟ್ಸಿದ್ದಿಲ್ಲ 16 ಮುಖ ಚಾವಡಿ. ಪಾಳೆಗಾರನಿಗೆ 16 ಜನ ಹೆಣ್ಣು ಮಕ್ಕಳು ಒಟ್ಟು.
ಹ್ಞೂ ಹ್ಞೂ
16 ಹೆಣ್ಮಕ್ಳು ಮದುವೆ ಮಾಡಿದ್ದಾರೆ.
ಹ್ಞೂ.
ಸೊ 16 ಹೆಣ್ಮಕ್ಳು, 16 ಅಳಿಯಂದ್ರು 32 ಜನ ಆಯ್ತಾ.
ಹೌದು.
ಮೊಮ್ಮಕ್ಕಳ ಬಗ್ಗೆ ಉಲ್ಲೇಖವಾಗಿಲ್ಲ ಇದು.
ಹ್ಞೂ
ಈ ರಾಜನಿಗೂ ರಾಣಿಗೂ ನಮ್ಮ ಹಾಗೆ ಒಂದು ಸಹಜವಾದ ಆಸೆ ಏನು ಅಂದರೆ, ಹೆಣ್ಮಕ್ಳಿಗೆಲ್ಲ ಮದುವೆ ಮಾಡಿಕೊಟ್ಟಾಯ್ತಲ್ಲ, ಆವಾಗ ಆವಾಗ ಹೆಣ್ಮಕ್ಳು ನೋಡಬೇಕು ಅಂತ ಆಸೆ ಆಗ್ಬಿಡುತ್ತಂತೆ.
ಹ್ಞೂ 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 ಹ್ಞೂ
ಆಸೆ ಸಹಜ. ಆಸೆ ಆಯಿತು ಅಂತ ಒಂದೊಂದು ದಿನ ಒಂದೊಂದು ಹೆಣ್ಮಗಳ ಮನೆಗೆ ಹೋಗ್ತಾ ಕೂತ್ಕೊಂಡ್ರೆ ರಾಜ್ಯಭಾರ ಮಾಡೋರು ಯಾರಿಲ್ಲಿ?
ಹ್ಞೂ
16 ಜನ. ಒಬ್ಬಳು ಮನೆಗೆ ಹೋಗಿ ನೀವು ಸುಮ್ಮನೆ ಇರ್ತಾಳೆ ನೋಡೆ, ಅಕ್ಕ ಆ ಮನೆಗೆ ಹೋದ್ರು ನಮ್ಮ ಅಪ್ಪ ಅಮ್ಮ ನಮ್ಮ ಮನೆಗೆ ಬರಲ್ಲ ಕಣೆ ಅಂತಾಳೆ, ಇನ್ನೊಬ್ಬಳು ನಮ್ಮ ಮನೆಗೆ ಬರಲ್ಲ ಅಂತ ಯಾರ ಮನೆಗೆ ಹೋಗ್ತಾರೆ?
ಹ್ಞೂ
ಸೊ ಈ ಪ್ರಾಬ್ಲಮ್ ಹೇಗೆ ಸಾಲ್ವ್ ಮಾಡೋದು, ಎಲ್ಲರೂ ನೋಡೋದು ಹೇಗೆ ಅಂತ ಇವತ್ತು ಏನು ಮಾಡ್ದ, ಯಾವುದೋ ಒಂದು ಪರ್ಟಿಕ್ಯುಲರ್ ಡೇ ಫಿಕ್ಸ್ ಮಾಡ್ಕೊಳ್ಳೋದು. ಫಿಕ್ಸ್ ಮಾಡ್ಕೊಂಡು ಎಲ್ಲರಿಗೂ ಆಹ್ವಾನ ಕೊಟ್ಬಿಡು, ಎಲ್ಲ ಇಲ್ಲಿಗೆ ಬನ್ನಿ ಅಂತ. ಸೊ ಅಳಿಯಂದ್ರು ಹೆಣ್ಮಕ್ಳೆಲ್ಲ ಇಲ್ಲಿ ಬಂದ್ಬಿಡೋರು. ರಾಜ ರಾಣಿ ಸೀಟು ಸಿಂಹಾಸನದಲ್ಲಿ ಕೂತ್ಕೊಳ್ಳೋದು, ಹೆಣ್ಮಕ್ಳು ಅಳಿ ಎಲ್ಲ ನೆಲದಲ್ಲಿ ಕೂತ್ಕೊಂಡು ಸಂಜೆಯವರೆಗೂ ಟೈಮ್ ಪಾಸ್ ಮಾಡೋದು. ಇಂಗ್ಲೀಷಲ್ಲಿ ಫ್ಯಾಮಿಲಿ ಗೆಟ್ ಟುಗೆದರ್ ಅಂತ ಹೇಳ್ತಾರೆ ನೋಡಿ.
ಹ್ಞೂ
ಸೊ ಸುಭಿಕ್ಷವಾದ ರಾಜ್ಯ, ಔತಣ ತಿಂಡಿಗೆ ಯೋಚನೆ ಇಲ್ಲ.
ಹ್ಞೂ.
ಅಕ್ಕ ತಂಗಿರಿಬ್ಬರು ಸೇರಿದ್ರೆ ಗಲಾಟೆ, 16 ಅಕ್ಕ ತಂಗಿ ಸೇರಿ ಎಷ್ಟು ಗಲಾಟೆ ಆಗಬೇಕಿಲ್ಲಿ.
ಹೌದು.
ಈ ಕೋ ಬ್ರದರ್ಸ್ ಕೋಬ್ರಾಸ್ ಬೇರೆ ಒಂದು 16 ಜನ. ಸೊ ಇವರೆಲ್ಲ ಸಂತೋಷ ಕಾಲ ಕಳೆಯಕ್ಕೆ ಬರ್ತಿದ್ರು.
ಹ್ಞೂ
ಸಾಯಂಕಾಲ ಆದಮೇಲೆ ಡಿಸ್ಪರ್ಸ್, ಅವರವ್ರಿಗೆ ಹೊರಟೋಗ್ತಿದ್ರು. ಈ ಸಂದರ್ಭದಲ್ಲಿ ಅಂದರೆ ಎಲ್ಲ ಕೂತ್ಕೊಂಡು ಮಾತುಕಾಡ್ತಿದ್ದ ಸಂದರ್ಭದಲ್ಲಿ ರಾಜನಿಗೂ ರಾಣಿಗೂ ಒಂದು ದೊಡ್ಡ ಕನ್ಫ್ಯೂಷನ್. ಏನು ಕನ್ಫ್ಯೂಷನ್ ಅಂದರೆ, 16 ಅಳಿಯಂದ್ರು ಕೂತಿರ್ತಾರಲ್ಲ ನೆಲದಲ್ಲಿ ಹೆಣ್ಮಕ್ಳ ಪಕ್ಕದಲ್ಲಿ, 16 ಅಳಿಯಂದ್ರಲ್ಲಿ ಎಷ್ಟನೇ ಅಳಿಯ ಯಾರು ಅನ್ನೋದೇ ಕನ್ಫ್ಯೂಷನ್.
ಹ್ಞೂ
5ನೇ ಅಳಿಯ ಯಾರು, 9ನೇ ಅಳಿಯ ಯಾರು, 2ನೇ ಅಳಿಯಾರು, 14ನೇ ಅಳಿಯಾರು ಎಲ್ಲ ಕನ್ಫ್ಯೂಷನ್. ಒಬ್ಬರು ಇಬ್ಬರು ಹೇಳಿದ್ರೆ ಇವನು ಮೊದಲನೇ ಅಳಿಯ, ಇವನು ಎರಡನೇ ಅಂತ ಇಂಟ್ರೊಡ್ಯೂಸ್ ಮಾಡ್ಬೋದಲ್ಲ. ಇವರೆಲ್ಲ 16 ಅಳಿಯಲ್ಲಿ ಎಷ್ಟನೇ ಅಳಿಯ ಯಾರು ಅಂತ ಹೆಂಗೆ ಕಂಡು ಹಿಡಿಯೋದು? ಅದಕ್ಕೆ ಏನು ಮಾಡ್ದ, 16 ಮುಖದ ಚಾವಡಿ ಕಟ್ಸ್ದ. 16 ಸೀಟ್ ನೋಡಿದ್ರಲ್ವ,
ಹ್ಞೂ
ಏನು ಮಾಡ್ದ, ಒಂದೊಂದು ಶೀಟಲ್ಲಿ ಒಂದೊಂದು ಜೋಡಿನ ಕೂರಿಸ್ತಾನೆ. ಮಗಳೊಳಿಯ ಮಗಳು 16 ಸೀಟೆ ನೋಡಿ ಕೂತಿಯಾರ, ಸುಮ್ಮನೆ ಶೂಟ್ ಮಾಡ್ಯಾರ ನೋಡಿ, ಜೋಡಿ ಕೂತಿಯಾರ ಜೋಡಿ. ಈ ರೀತಿ ಒಂದೊಂದು ಸೀಟಲ್ಲಿ ಒಂದೊಂದು ಜೋಡಿ, 16 ಸೀಟು 16 ಜೋಡಿ ಲೆಕ್ಕ ಸರೋಯ್ತಲ್ಲ. ಅದು ಯಾವ ರೀತಿ ಕೂರಿಸಿದ ಅಂದ್ರೆ ನ್ಯೂಮರಿಕಲ್ ಆರ್ಡರ್ಲ್ಲೇ ಕೂರಿಸಿದ. 1 2 3 4 5 6 ಆರ್ಡರ್ಲ್ಲೇ ಕೂರಿಸಿದ. ಸೊ ಸ್ವಲ್ಪ ಅಬೌಟ್ ಮಾಡ್ಕೊಳ್ಳಿ. ಆ ಪ್ರಕಾರ ನೋಡಿ, the seat is suppose to be the first seat, seat number 1. ಈ ಸೀಟಲ್ಲಿ ರಾಜ ತನ್ನ ದೊಡ್ಡ ಮಗಳು ಅಳಿಯನ್ನ ಕರೆದು ಇಲ್ಲಿ ಕೂರಿಸ್ತಾನೆ. ಇವರು ಎರಡನೇ ಮಗಳು ಇಲ್ಲಿ ಕೂತಿದ್ದಾರೆ, ಇವರು ಎರಡನೇ ಮಗಳು, ಇವರು ಮೂರನೇ ಮಗಳು ಅಳಿಯ, 4 5 6 7 ಹಾಗೆ ಆರ್ಡ್ರಲ್ಲಿ ಬಂದ್ಬಿಟ್ರೆ 13 14 15 16. ಸೊ ಎಲ್ಲ ಆರ್ಡ್ರಲ್ಲೇ ಕೂತ್ಕೊಂಡ್ಬಿಟ್ರು. ಈಗ ಈಸಿ ಕಂಡುಹಿಡಿಯೋಕ್ಕೆ. ಮೂರನೇ ಮಗಳು ಯಾರು? ಇವರೇ ನೋಡಿ, ಇವ್ರು ಮೂರನೇ ಸೀಟಲ್ಲಿ ಕೂತಿ, ಇವರೇ ಮೂರನೇ ಮಗಳು ಅಳಿಯ. ಅದು 10ನೇ ಸೀಟು 10ನೇ ಮಗಳು ಅಳಿಯ. ಇವ್ರು ನೋಡಿ, ಇವರು 15ನೇ ಸೀಟಲ್ಲಿ ಕೊಡ್ತಾರೆ, 15ನೇ ಮಗಳು ಇವರು. ಹಾಗೆ ಆಯಾ ಸೀಟ್ ಅವರೇ ಕೂತ್ಕೊಂಡ ಇವರಿಗೆ ಕಂಡುಹಿಡಿಯೋಕ್ಕೂ ಈಸಿ ಆಯಿತು. ಈಗ ರಾಜ ರಾಣಿ ಒಂದು ಕಡೆ ಕೂತ್ಕೋಬೇಕಲ್ಲ, ಈ ಗೇಟ್ ಇದೆ ನೋಡಿ, ಗೇಟಿಗೆ ಸೇರಿದ ಹಾಗೆ ಒಂದು ಮಂಟಪ ಇತ್ತು ಮೊದಲು, ಇವಾಗಿಲ್ಲ ಇದು. ಇದು ಇನ್ನೊಂದು ಚಿಕ್ಕ ವಿಷಯ ಏನು ಹೇಳಬೇಕು ಅಂದರೆ, 1998ನೇ ಇಸ್ವಿಯವರೆಗೂ ಇದು ಪಾಳು ಬಿದ್ದ ದೇವಸ್ಥಾನ, ರೂಯಿಂಡ್ ಟೆಂಪಲ್, ಎಲ್ಲ ಶಿಥಿಲ ಅವಸ್ಥೆ ನೋಡಿ. ಇಲ್ಲೆಲ್ಲ ಫ್ಲೋರಿಂಗ್ ಏನಿಲ್ಲ, ಬರೀ ಮಣ್ಣೆ, ಮೇಲ್ಗಡೆ ಜಾಯಿಂಟ್ಸ್ ಎಲ್ಲ ಬಿಡುತ್ತೆ, ಮಳೆ ಪೂರ್ತಿ ಸೋರೋದು ಒಳಗೆ. ಮಾಲ್ ಪ್ರಾಕ್ಟೀಸಸ್ ಏನೇನು ಬೇಕು, ಏನು ನಡೀತು ಎಲ್ಲ ನಡೀತಿತ್ತು. ಭಾಳ ಹೋಪ್ಲೆಸ್ ಆಯ್ತು. ಇಲ್ಲ ಬರೀ ಆ ನಾಯಿಗಳೆಲ್ಲ ಕೂತ್ಕೊಳ್ಳೋದು ಹೀಗೆಲ್ಲ ಇತ್ತು. ಕಾಂಪೌಂಡ್ ಇಲ್ಲ. ಸೊ 98ನೇ ಇಸ್ವಿಯಲ್ಲಿ ಶ್ರೀ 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 ರಂಗಪ್ರಿಯ ಮಹಾದೇಶಿಕನ್ ಅಂತ ಸ್ವಾಮಿಗಳು, ರಂಗಪ್ರಿಯ ಸ್ವಾಮಿಗಳ ಮೂಲಕ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ದೇವಸ್ಥಾನಕ್ಕೆ ಬಂದು ಜೀರ್ಣೋದ್ಧಾರ ಕಾರ್ಯ ತಗೊಂಡ್ರು. ಫೈನಾನ್ಸ್ ಆಗಬೇಕಲ್ಲ, TVS motors ಕೇಳಬೇಕಲ್ಲ. TVS motors ಇಬ್ಬರು ಅಣ್ಣ ತಮ್ಮಂದರು, ವೇಣು ಶ್ರೀನಿವಾಸನ್, ಗೋಪಾಲ ಶ್ರೀನಿವಾಸನ್ ಅಣ್ಣ ತಮ್ಮಂದರು. ಅವರು ಸ್ವಾಮಿಗಳ ಶಿಷ್ಯರು. ಸ್ವಾಮಿಗಳು ಅವ್ರು ಒಂದು ಮಾತಾಡಿದ್ರು, ಆ ಕಂಪ್ನಿನ ಸ್ಪಾನ್ಸರ್ ಮಾಡ್ಬಿಟ್ರು. 48 ಲ್ಯಾಕ್ಸ್ ಆಯ್ತಲ್ಲ ಎಸ್ಟಿಮೇಟ್. ಸೊ 48 ಲ್ಯಾಕ್ಸ್ ಅವರು ಕಂಪ್ನಿಯವರು TB ಇವರು ಕೊಟ್ಟರು ಧರ್ಮಸ್ಥಳದವರು. ಹಾಗಾಗಿ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ರು. ಒಂದು ವರ್ಷದಲ್ಲಿ ದೇವಸ್ಥಾನ ಪೂರ್ತಿ ತೆಗೆದು ಅದೇ ಶೈಲಿಯಲ್ಲಿ ಕಟ್ಟಿದ್ದು ಅವರ ಹಿಸ್ಟ್ರಿಯಲ್ಲಿ ಫಸ್ಟ್ ಟೈಮ್. ಅಷ್ಟು ಚೆನ್ನಾಗಿ ಮಾಡಿದ್ರು ದೇವಸ್ಥಾನ. ಸೊ ಈಗ ಒಂದು ಒಳ್ಳೆ ದೇವಸ್ಥಾನ ಆಯಿತು. ಸುತ್ತಲೂ TVS ಇದೆಲ್ಲ TVS ಅವರು ಕಾಂಪೌಂಡ್ ಹಾಕ್ಬಿಟ್ರು. ಧರ್ಮಸ್ಥಳದ ಈ ಕೆಲಸ ಮಾತ್ರ, ದೇವಸ್ಥಾನ ಚಾವಡಿ ಮಾತ್ರ, ಬೇರೆ ಕೆಲಸ ಅವ್ರು ತಗೊಂಡಿಲ್ಲ. TVS ಅವರು ಉಳಿದ ಕೆಲಸ ಮಾಡ್ಬಿಟ್ರು. ಸುತ್ತಲೂ ಕಲ್ಲು ಹೌದು, ಸುಳ್ಳು ಕಲ್ಲು ಮಣ್ಣೆಲ್ಲ ಲೆವೆಲ್ ಮಾಡಿ.
ಕಾಂಪೌಂಡ್ಸ್ ಎಲ್ಲ.
ಆ ಸಂದರ್ಭದಲ್ಲಿ ಈ ಗೇಟ್ ಆ ಮಂಟಪ ಇತ್ತಲ್ಲ, ತೆಗೆದಾಕ್ಬಿಟ್ರು ಧರ್ಮಸ್ಥಳ. ಯಾಕಂದ್ರೆ ಅದು ಬಿದ್ದು ಹೋಗಿತ್ತು.
ಎಲ್ಲ ಬಿದ್ದೋಗಿತ್ತು. ತಿರ್ಗಾ ಕಟ್ಟಬೇಕು ಅಂದ್ಕೊಂಡಾಗ ಆರ್ಟಿಫಿಷಿಯಲ್ ಆಗ್ಬಿಡುತ್ತೆ, ಇದೆಲ್ಲ ನ್ಯಾಚುರಲ್ ಆಗಿದೆ. ಅದೊಂದು ಸಿಮೆಂಟ್ ಗಿಟ್ಟಿಗೆ ಎಲ್ಲ ಹಾಕ್ಬಿಟ್ಟು ಆರ್ಟಿಫಿಷಿಯಲ್ ಆಗುತ್ತೆ. ಅವ್ರು ಬಿಟ್ಬಿಟ್ಟು ಸೊ ಓಪನ್ ಆಗಿ ಹೋಗ್ಬಿಟ್ರು. ಸೊ ಆ ಮಂಟಪ ಹೇಗಿತ್ತು ಅಂದರೆ ನೋಡಿ, ಈ ಗೇಟ್ ಇದೆಯಲ್ಲ, ಇದು ಹಿಂದ್ಗಡೆ ಹೀಗೆ ಒಂದು ನಾಲ್ಕು ಅಡಿ ಗೋಡೆ ನೋಡಿ, ಈ ಗೇಟ್ ಹಿಂದೆ ನಾಲ್ಕು ಅಡಿ ಗೋಡೆ ನೋಡಿ, ಹಿಂದ್ಗಡೆ ಹೀಗೆ ಒಂದು ಗೋಡೆ, ಮೇಲ್ಗಡೆ ಒಂದು ತಾರಸಿ, ಒಂದು ರೂಮ್ ತರ ಆಯ್ತಾ. ಸೊ ಆ ರೂಮಲ್ಲಿ, ಆ ಮಂಟಪದೊಳಗೆ ಗೇಟಿನ 3 ಅಡಿ ಹಿಂದೆ ಮಂಟಪದೊಳಗೆ 5 ಅಡಿ ಗೇಟ್ ಒಂದಿತ್ತು. ಸೊ ಇದೆಲ್ಲ ನೋಡಿ 3 ಫೀಟ್ ಕರೆಕ್ಟಾಗಿ ಟೇಪ್ ಕರೆಕ್ಟಾಗಿ 3 ಫೀಟ್ ಇದೆ ನೆಲದಿಂದ. ಹೀಗೆ ನೋಡಿದಾಗ ರಾಜ ಅಂದ್ರೆ ಎಲ್ಲರೂ ಕಾಣ್ತಾ ಇದ್ರು. ಇನ್ನು ಎಲ್ಲಿ ಕೂತ್ಕೊಂಡ್ರೆ ಎಲ್ಲರೂ ಕಾಣಲ್ಲ, ಇಲ್ಲಿ ಕೂತ್ರೆ ಮಾತ್ರ ಎಲ್ಲರೂ ಕಾಣ್ತಾರೆ. ಹಾಗೆ ಡಿಸೈನ್ ಮಾಡಿದ್ದಾರೆ.
ಎಲ್ಲ ಕವರ್ ಆಗುತ್ತೆ. ಓಕೆ.
ಸೊ ರಾಜಾನೆ ಕೂತ್ಕೊಂಡು ಗೆಟ್ ಟುಗೆದರ್ ಮಾಡ್ತಾರೆ. ಸೆಂಟ್ರಲ್ ಪ್ಲೇಸ್ ಅಂದ್ರೆ ಅದು ವೇದಿಕೆ, ಸ್ಟೇಜ್, ಸಂಗೀತ ಕಚೇರಿ, ನೃತ್ಯ ಅಲ್ಲಿ ನಡೀತಿತ್ತು. ಸೊ ಎಲ್ಲ ಕೂತ್ಕೊಂಡು ಸಂತೋಷ ಪಡ್ತಾರೆ, ಎಂಜಾಯ್ ಮಾಡ್ತಿತ್ತು ಅಂತ 16 ಮುಖ ಚಾವಡಿ ಕತೆ. ಇಲ್ಲಿ ಒಂದು ವೈಶಿಷ್ಟ್ಯತೆ ಕಟ್ಸಿರೋದು ಏನಂದ್ರೆ, ಸಮ್ 2 ಜನರೇಷನ್ಸ್ ಬ್ಯಾಕ್ ಅಂತ ಹೇಳಿ ನಮ್ಮ ತಾಯಿಯ ತಾಯಿ ಕಾಲ, ಆ ಕಾಲದಲ್ಲಿ ನಮ್ಮ ಹಿಂದೂ ಧರ್ಮ ಇದೆಯಲ್ಲ, ಹಿಂದೂ ಧರ್ಮದಲ್ಲಿ ಒಂದು ಸಂಪ್ರದಾಯ. ಏನ್ ಸಂಪ್ರದಾಯ ಅಂದ್ರೆ, ಅತ್ತೆ ಅಳಿನ ಹೀಗೆ ಡೈರೆಕ್ಟ್ ಆಗಿ ನಿಂತ್ಕೊಂಡು ಮಾತಾಡ್ಸ್ತಿಲ್ವಂತೆ. ಕೇಳಿದ್ರೆ ನೀವೇನಾದ್ರು?
ಹಾ, ಹೌದೌದು, ಕೇಳಿದೀವಿ.
ಯಾರು ಹಿರಿಯನ್ಗೆ ಯಾರನ್ನ ಕೇಳ್ತೀನಿ.
ಕೇಳಿದೀವಿ, ಕೇಳಿದೀವಿ.
ಕೇಳಿದ್ರಾ? ಅಮ್ಮ ಇವ್ರನ್ನ ಒಂದು ಕೇಳ, ಅಮ್ಮ ಒಂದು ನಿಮಿಷ, ನಿಮಗೆ ಒಂದು ಪ್ರಶ್ನೆ, ಅವ್ರಿಗೆ ಶೂಟ್ ಮಾಡಿ ನಿಮ್ಗೊಂದು ಪ್ರಶ್ನೆ ಕೇಳ್ತೀವಿ, ಉತ್ತರ ಕೊಡಿ, ಜ್ಞಾಪಕ ಇದ್ದರೆ ಮಾತ್ರ. ನಿಮ್ಮ ತಾಯಿ ಕಾಲ ಜ್ಞಾಪಕ ಇದೆ, ಅಜ್ಜಿ ಕಾಲ? ನಮ್ಮ ಅಜ್ಜಿ ಕಾಲದಲ್ಲಿ ನಮ್ಮ ಹಿಂದೂ ಧರ್ಮದ ಒಂದು ಸಂಪ್ರದಾಯ ನಮ್ಮಲ್ಲಿ ಏನು ಅಂದರೆ, ಅತ್ತೆ ಅಳಿಯನ ಹೀಗೆ ಎದುರು ನಿಂತ್ಕೊಂಡು ಮಾತಾಡ್ತಿಲ್ವಂತೆ, ಗೊತ್ತಾ? ನಿಮ್ಮ ತಾಯಿ ನಿಮ್ಮ ಮೇಲೆ ಯಜಮಾನರು ಮಾತಾಡ್ಸಿದಾರ?
ಇಲ್ಲ ಇಲ್ಲ.
ಇಲ್ಲ.
ಇಲ್ಲ, ಜಾಸ್ತಿ.
ಎಲ್ಲೋ ಸ್ವಲ್ಪ ಉಳ್ಕೊಂಡಿದೆ ಆ ಶಿಲ್ಕೋ, ಬಟ್ ಈ ಜನರೇಷನ್ ಹೋಗ್ಬಿಡ್ತಾ ಸಂಪ್ರದಾಯ. ಸೊ ಅದೊಂದು ಸಂಪ್ರದಾಯ ನಮ್ಮಲ್ಲಿ ಹಿಂದೂ, ಕೇಳಿದ್ರ?
ಹೌದೌದು.
ಇದು 400 ವರ್ಷಗಳ, ಇವ್ರು ಹೇಳೋದು 70 ಇಯರ್ಸ್ ಬ್ಯಾಕ್ ಅಂತ ಇಟ್ಕೊಳ್ಳಿ.
ಹೌದೌದು.
ಇದು 400 ಇಯರ್ಸ್ ಬ್ಯಾಕ್.
ನಾವು ಅಷ್ಟೊಂದು ಅಳಿಯನ ಹತ್ರ ಮಾತಾಡಲ್ಲ.
ಸರಿ ಇದೆ ಅಮ್ಮ, ಅದೇ ಒಳ್ಳೆ ನಮ್ಮ ಧರ್ಮ ಹಾಗೆ ಹೇಳುತ್ತೆ, ಹಿಂದೂ ಧರ್ಮ ಹಾಗೆ ಹೇಳುತ್ತೆ.
ಸಂಪ್ರದಾಯ ಉಳಿಸ್ಕೊಂಡಿದ್ದಾರೆ
ಅಳಿಯ ಎದುರುಗಡೆ ಇದ್ದು ಅತ್ತೆ ಎದುರಿಗೆ ಮಾತಾಡ್ತು, ಟೀ ಕೊಡು, ಕಾಫಿ, ಊಟ ಕೊಡು. ಹಿಂದೆ ನಮ್ಮ ಅಜ್ಜಿ ಕಾಲದಲ್ಲಿ ಊಟ ಕೂಡ
ಹಿಂದೆ ನಿಂತು ಮಾತಾಡ್ತಾ ಇದ್ವಿ ಅಷ್ಟೇ ಹೊರತು ಮುಂದೆ ಮಾತಾಡಲ್ಲ.
ಗೊತ್ತೇನು, ನಮ್ಮ ಅಜ್ಜಿ ನಮ್ಮ ತಂದೆ ಊಟ ಕೂಡ ಬಡಿಸಿರ್ಲಿಲ್ಲ ಒಂದಿನ, ನಮ್ಮ ತಾಯಿ ಬಡಿಸೋರು. ಅಂದ್ರೆ ಇದೇ ನೋಡ್ದಂಗೆ ಆಗ್ಬಿಡುತ್ತಲ್ಲ ಅಂತ ಸಂಪ್ರದಾಯ. ಸೊ ಇದು ಹೇಗೆ ಡಿಸೈನ್ ಹಾಗೆ ಆ ರೀತಿ ಇದನ್ನ ಆ ಸಂಪ್ರದಾಯ ಮನಸ್ಸಲ್ಲಿ ಇಟ್ಕೊಂಡು ಇದನ್ನ ಹೇಗೆ ಕಟ್ಟಿದ್ದಾರೆ 400 ಇಯರ್ಸ್ ಬ್ಯಾಕ್. ಅವಾಗ ಇನ್ನೂ ಸ್ಟ್ರಿಕ್ಟ್ ಆಗಿತ್ತು, ನಂಬ್ತಿರಲ್ವ? ಈಗಲೇ ಗೊತ್ತು, ಅವಾಗ ಇನ್ನೂ ಇತ್ತು. ಸೊ ಇದು ಹೇಗೆ ಕಟ್ಟಿದ್ದಾರೆ ಅಂದ್ರೆ ನೋಡಿ, ಇದು ಇಲ್ಲಿ ರಾಜ ಕೂತ್ಕೊಳ್ಳೋ ಜಾಗ ಮಂಟಪದೊಳಗೆ. ಸೊ ರಾಜ ಸುತ್ತಲೂ ಹೀಗೆ ನೋಡಿದ್ರೆ ರಾಜನಿಗೆ ಅವನ 16 ಹೆಣ್ಮಕ್ಳು, 16 ಅಳಿಯಂದ್ರು, 32 ಜನರು ಕಾಣ್ತಾರೆ. ವೈಡ್ ಆಂಗಲ್ ಎಲ್ಲ ಫುಲ್ ಕಾಣ್ತಾರೆ.
ವೆರಾಸ್ ಇಲ್ಲಿ ನೋಡಿ, ಇದು ರಾಣಿ ಕೂತ್ಕೊಳ್ಳೋ ಜಾಗ. ಈ ರಾಣಿಗೆ ಹೆಣ್ಮಕ್ಳು ಮಾತ್ರ ಕಾಣ್ತಾರೆ, ಅಳಿಯಂದ್ರೆ ಯಾರು ಕಾಣಲ್ಲ. ಹಾಗೆ ಡಿಸೈನ್ ಮಾಡಿದ್ದಾರೆ. ಸರ್ವೈತ ಸಂಪ್ರದಾಯ.
ಸರಿ ಆಯ್ತು, ಸರಿ.
ರಾಜ ರಾಣಿ ಒಟ್ಟು ಕೂತ್ಕೊಂಡಂಗಾಯ್ತು.
ಹೌದು.
ಗೆಟ್ ಟುಗೆದರ್ ಮಾಡ್ದಂಗಾಯ್ತು. ಸಂಪ್ರದಾಯ ಪ್ರಕಾರ ರಾಣಿಗೆ ಅಳಿಯಂದ್ರು ಯಾರೂ ಕಾಣದ, ಹೆಣ್ಮಕ್ಳು ಮಾತ್ರ ಕಾಣ್ತಾರೆ. ಹಾಗೆ 14 ಚಾವಡಿ ಕಟ್ಟಿದ್ದಾರೆ. ಅದ್ಭುತ ವಿಷಯ ಇದು.
ಮಂಜುಳಾ ಅಂತ ಅಲ್ವಾ?
ಮಂಜುಳ, HK Manjula.
ಹಾಂ, ಸರಿ ಮೇಡಮ್.
ವಾಸ ಇಲ್ಲೇ ವಾಸ.
ನೋಡಿ.
ಮತ್ತೆ ಪ್ರತಿ ತಿಂಗಳಲ್ಲಿ 5 ಅಭಿಷೇಕ ಇರುತ್ತೆ ಮೇಡಮ್.
ಹಾಂ, ಓಕೆ.
ಆ ಅಭಿಷೇಕದಲ್ಲಿ ಏನು ಒಂದು ವಿಶಿಷ್ಟತೆ ಅಂತಂದ್ರೆ, ಸ್ವಾತಿ ನಕ್ಷತ್ರದಲ್ಲಿ ಲಕ್ಷ್ಮೀ ನರಸಿಂಹರಿಗೆ, ಲಕ್ಷ್ಮೀಕಾಂತರಿಗೆ ಶ್ರವಣ ನಕ್ಷತ್ರದಲ್ಲಿ, ವೇಣುಗೋಪಾಲರಿಗೆ ರೋಹಿಣಿ ನಕ್ಷತ್ರದಲ್ಲಿ, ಅಂದ್ರೆ ಅವ್ರ ನಕ್ಷತ್ರ ಯಾವತ್ತು ಬರುತ್ತೋ ತಿಂಗಳಲ್ಲಿ ಆವಾಗ ಅಭಿಷೇಕ ನಡೆಯುತ್ತೆ. ಅಭಿಷೇಕ ನೀವು ನೇರವಾಗಿ ನೋಡ್ಬೇಕು ಲೈವ್ ಅಲ್ಲಿ ಅಂದ್ರೆ 250ರ ಮೇಲೆ ಒಂದು ಮೊತ್ತನ, ಇಷ್ಟು ಮೊತ್ತ ಅಂದ್ರೆ ಇದು ಟ್ರಸ್ಟಿಗಳಿಂದ ನಡೀತಿರೋದ್ರಿಂದ ದೇವರಿಗೆ ಒಂದು ಸೇವಾ ಕೈಂಕರ್ಯಕ್ಕೆ ಅನುಕೂಲ ಆಗೋ ರೀತಿಲಿ ಕೊಟ್ಟು ಒಂದು ನೀವು ನಿಮ್ಮ ಗೋತ್ರ, ನಕ್ಷತ್ರ, ರಾಶಿ ಎಲ್ಲ ಅದರಲ್ಲಿ ಒಂದು ಬಿಲ್ಲಲ್ಲಿ ನಾವೆಲ್ಲ ಮೆನ್ಷನ್ ಮಾಡ್ಕೊಂಡು ನಿಮಗೆ ಆವತ್ತಿನ ದಿನ ಅಭಿಷೇಕ ಆಗೋ ದಿನ, ಅದು ಬೆಳಗ್ಗೆ ಅಥವಾ ಹಿಂದಿನ ದಿನ ಲಿಂಕ್ ಬರುತ್ತೆ. ಲೈವ್ ಅಲ್ಲಿ ನೀವು ಪೂಜೆ ಅಭಿಷೇಕನ ನೋಡ್ಬೋದು. ಅದೊಂದು.
ವಾರದಲ್ಲಿ ಮೇಡಮ್?
ವಾರದಲ್ಲ, ತಿಂಗಳಲ್ಲಿ.
ತಿಂಗಳಲ್ಲಿ?
ಇದು ನವಗ್ರಹಕ್ಕೆ ತಿಂಗಳಲ್ಲಿ ಮೂರನೇ ಶನಿವಾರ, ಸಂಕಷ್ಟ ಚತುರ್ದಿನ ಗಣೇಶರಿಗೆ, ಅದೇ ಶ್ರವಣ ನಕ್ಷತ್ರ ಲಕ್ಷ್ಮೀಕಾಂತರಿಗೆ, ಮತ್ತೆ ಲಕ್ಷ್ಮೀ ನರಸಿಂಹರಿಗೆ ಸ್ವಾತಿ ನಕ್ಷತ್ರ, ವೇಣುಗೋಪಾಲರಿಗೆ ರೋಹಿಣಿ ನಕ್ಷತ್ರ. 5 ಅಭಿಷೇಕ ಪ್ರತಿ ತಿಂಗಳು ಅವ್ರ ನಕ್ಷತ್ರ ಬಂದಾಗ ಪ್ರತಿ ತಿಂಗಳು
ಮಾಡ್ತಾರೆ ಮೇಡಮ್. ಸರಿ.
ಇದಲ್ದೇನೆ ಬ್ರಹ್ಮೋತ್ಸವ ಅಲ್ದೇನೆ ಕಾರ್ತಿಕ್ ಸೋಮವಾರ ಮತ್ತೆ ನವರಾತ್ರಿಲಿ ನವರಾತ್ರಿಗಳನ್ನ ಈ ಸರಿಯಿಂದ ಬೊಂಬೆ ಇಟ್ಟು ಆ ಬೊಂಬೆಗಳಲ್ಲೆಲ್ಲ ಇಲ್ಲೇ ಈ ಸ್ಥಳೀಯ ಪ್ರತಿಭಾ ವ್ಯಕ್ತಿಗಳಿಂದ ಒಂದೊಂದು ಪ್ರೋಗ್ರಾಮ್ ಅನ್ನ ನಡ್ಸ್ಕೊಡ್ತಾರೆ. ಈ ಸರಿನೂ ಇತ್ತು ಮೇಡಮ್. ಹಾಡು, ದೇವರನಾಮ.
ದಸರಾ ಟೈಮಲ್ಲಿ ನೀವು ಬೊಂಬೆಗಳೆಲ್ಲ ಇಟ್ಟು ದೇವಾಲಯದಲ್ಲಿ ಮಾಡ್ತೀರಾ?
ದಸರಾ. ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ ಮಾಡ್ತೀವಿ.
ಓಕೆ ಮೇಡಮ್. ಎಷ್ಟು ಶತಮಾನ ಆಯಿತು ಮೇಡಮ್ ಈ ದೇವಸ್ಥಾನ ಹಾಗೆ?
ಲೆಕ್ಕ ಹಾಕಿ, 12 ಅಂದ್ರೆ ಈಗ 24, ಅಷ್ಟು ಶತಮಾನ ಆಗಿದೆ ಮೇಡಮ್.
ಓ, ಓಕೆ ಓಕೆ.
ಇದು 12ನೇ ಶತಮಾನದ್ದು ದೇವಸ್ಥಾನ.
ದೇವಿಗೆ ಪೂಜೆ ಮಾಡುವ ಸಮಯದಲ್ಲಿ ಶ್ರೀಮನ್ನಾರಾಯಣ ಎಂದು ಕೂಗಿದಾಗ ತಾಯಿಯ ಮುಖದಲ್ಲಿ ನಗು ಉದ್ಭವ ಆಗುತ್ತೆ. ಆ ನಗುವನ್ನು ನೋಡೋಕೆ ಎರಡು ಕಣ್ಣು ಸಾಲದು.
ನಾರಾಯಣ.
ರಾಷ್ಟ್ರ ಪ್ರಶಸ್ತಿ ಪಡೆದ ಎಸ್ ಜಾನಕಿ ಅಮ್ಮನವರು ಕೂಡ ಈ ದೇವಾಲಯಕ್ಕೆ ಬಂದು ಸ್ವಾಮಿ ಶ್ರೀ ಲಕ್ಷ್ಮೀಕಾಂತ ದೇವರನ್ನು ದರ್ಶನ ಮಾಡಿಯೇ ಹೋಗುತ್ತಾರೆ. ಈ ದೇವಸ್ಥಾನ ಬಂದು ಎಡತಲೆ ಎಂಬ ಗ್ರಾಮದಲ್ಲಿದೆ ಗೈಸ್, ನಂಜನಗೂಡು ತಾಲೂಕಿನಲ್ಲಿ. ಈ ದೇವಸ್ಥಾನದ ಮಹಿಮೆ ಏನಂದರೆ,
ಹೆಡತಲೆ ಅಂತ ಯಾಕೆ ಹೆಸರು ಬಂತು? ಇದು ಆಕ್ಚುಲಿ ಹೆಡತಲೆ, ಎಡತಲೆ ಇದು. ಈಗ ನಮ್ಮೂರಲ್ಲಿ ಯಾರೋ ಯಾವೂರಪ್ಪ ನೀನು, ನಾನು ಎಡತಲೆ ಹೇಳಿ ಅಂತಾರೆ. ಅವ್ರಿಗೆ ಹಕಾರ ಬರಲ್ಲ. ಆದರೆ ಎಡತಲೆ ಹೇಳೋದೇ ಕರೆಕ್ಟು. ಎಡತಲೆ, ಎಡ ಲೆಫ್ಟ್.
ಒಬ್ಬ ಇದು ಏನು ಅಂದರೆ ಸಾವಿರ ಸಾವಿರ ವರ್ಷಗಳ ಕತೆ. ಹೆಮ್ಮರಗಾಲ ಗೊತ್ತಲ್ವ?
ಹೌದು.
ಅದಕ್ಕೆ ಕೌಂಡಿನ್ಯ ಕ್ಷೇತ್ರ ಅಂತ ಹೆಸರು. ಕಾರಣ, ಕೌಂಡಿನ್ಯ ಮಹರ್ಷಿಗಳು ಅಲ್ಲಿ ವೇಣುಗೋಪಾಲ ಸ್ಥಾಪನೆ ಮಾಡಿ ಆಶೀರ್ವಾದ ಮಾಡಿ, ಯಾರು ಬಂದು ಕೇಳ್ತಾರೋ ಅವ್ರಿಗೆಲ್ಲ ಸಂತಾನ ಕೊಡಪ್ಪ ಅಂತ ಆಶೀರ್ವಾದ ಒಂದು ಸ್ಥಾಪನೆ ಮಾಡಿದ್ದಾರೆ. ಇವತ್ತು ಸಂತಾನ ಯಾರು ಬೇಕೋ ಅವ್ರು ಕೇಳಿದವ್ರಿಗೆಲ್ಲ ಒಳ್ಳೇದಾಗಿ ಹೆಮ್ಮರಗಾಲದಲ್ಲಿ. ಅದಕ್ಕೆ ಸಂತಾನ ವೇಣುಗೋಪಾಲ.
ಎಷ್ಟೊತ್ತು ಇರುತ್ತೆ ಸ್ವಾಮಿ?
ಇರುತ್ತೆ, ಇರುತ್ತೆ, ಇರುತ್ತೆ. ಅದಕ್ಕೆ ಯಾಕೆ ಕಾರಣ ಅಂದರೆ ಕೌಂಡಿನ್ಯ ಕ್ಷೇತ್ರ, ಕೌಂಡಿನ್ಯ ಮಹರ್ಷಿ ಆ ಕ್ಷೇತ್ರದಲ್ಲಿ ಇದ್ದು. ಸೊ ಇದೊಂದು ಬೆಲ್ಟ್, ಈ ಬೆಲ್ಟ್ಗೆಲ್ಲ ಕೌಂಡಿನ್ಯ ಕ್ಷೇತ್ರ ಅಂತ ಹೆಸರು. ಕೌಂಡಿನ್ಯ ಮಹರ್ಷಿಗಳು ಇಲ್ಲಿ ಅವರು ಸ್ಥಾಪನೆ ಮಾಡಂತಲ್ಲ, ಆವಾಗ ಇಲ್ಲಿ ಒಂದು ನದಿ ಹರಿತೈತೆ, ಕೌಂಡಿನ್ಯ ನದಿ ಅಂತ. ಆಮೇಲೆ ಇವರೆಲ್ಲ ಗುಂಡ್ಲು ಒಂದು ನದಿ ಅಂತ ಹೇಳಿ ನಮ್ಮೂರವ್ರು ಕರ್ಕೊಂಡ್ರು. ಕೌಂಡಿನ್ಯ ನದಿಯಲ್ಲಿ ಇದರಲ್ಲಿ ಹೊರಗಡೆ ಈ ಜಾಗದೆಲ್ಲ ಋಷಿಗಳು ಅಲ್ಲಲ್ಲಿ ಕುಟೀರ ಹೋಮ ಮಾಡೆಲ್ಲ ಮಾಡಿಕೊಂಡು, ಗೊತ್ತಲ್ಲ, ನದಿ ತೀರ ಅಂದ್ರೆ ಋಷಿಗಳು ಇರ್ತಿದ್ರು ಆ ಕಾಲದಲ್ಲಿ. ಕುಟೀರ ಕಟ್ಕೊಂಡು ಹಸು ಕರು ಸಾಕೊಂಡು ಹೋಮ ಹವನ ಎಲ್ಲ ಮಾಡ್ತಿದ್ರು. ಆವಾಗ ಈ ಹೋಮ ಆದ್ಮೇಲೆ ಕೊನೆಯಲ್ಲಿ ಪೂರ್ಣಾಹುತಿ.
ಪೂರ್ಣಾಹುತಿ.
ಪೂರ್ಣಾಹುತಿ ಆಗಬೇಕು, ಹೋಮ ಮುಗಿದು. ಆ ಟೈಮಲ್ಲಿ ಎಲ್ಲಿಂದ ಒಬ್ಬ ದೈತ್ಯಾಕಾರ ರಾಕ್ಷಸ ಬಂದ್ಬಿಡೋನು. ದೈತ್ಯಾಕಾರ, ದೊಡ್ಡ ಆಕೃತಿ. ಅವನು ಬಂದು ಈ ಹೋಮ ಅಂತ ತುಳಿದು ಬಿಡೋದು, ಅಥವಾ ಯಾರು ರಕ್ತ ಬಿಸಾಕ್ಬಿಡೋದು, ಏನೋ ಹಾಳು ಮಾಡಿ ಹೊರಟೋಗ್ತಾರೆ. ಅವನೊಂದು ತಮಾಷೆ, ಅದು ಒಂದು ಮೋಜು. ಈ ಋಷಿಗಳು ಬಡಪಾಗ್ಲಿ ಏನು ಮಾಡ್ತಾರೆ? ಸೊ ಎಲ್ಲ ಕೌಂಡಿನ್ಯ ಮಹರ್ಷಿ ಹತ್ರ ಹೋಗ್ತಾರೆ. ಹೋಗಿ, ನಮಗೆ ಈ ತೊಂದರೆ ಆಗಿದೆ, ರಾಕ್ಷಸನಿಂದ ನಮ್ಗೆ ಹಿಂಗಾಗಿದೆ. ಯಾಕೆ ಕೌಂಡಿನ್ಯ ಮಹರ್ಷಿ ಕೂತಲ್ಲೇ ನಾರಾಯಣ ಸ್ಮರಣೆ ಮಾಡ್ತಾರೆ. ಮಾಡ್ತಾರೆ, ನಾರಾಯಣ ಪ್ರತ್ಯಕ್ಷ ಆಗ್ತಾರೆ. ಏನು ಮಹರ್ಷಿಗಳೇ, ಆ ರಾಕ್ಷಸನಿಂದ ನಮಗೆಲ್ಲ ತೊಂದರೆ ಆಗಿದೆ, ಏನು ಮಾಡೋದು ಕೇಳ. ಆಯ್ತು, ನಾನು ಸಂಹಾರ ಮಾಡ್ತೀನಿ ಅಂತ ರಾಕ್ಷಸ ಸಂಹಾರ ಮಾಡ್ತಾನೆ ನಾರಾಯಣ. ಕನ್ನಡದಲ್ಲಿ ದೊಡ್ಡ ಮರಕ್ಕೆ ಹೆಮ್ಮರ ಅಂತಾರೆ ಗೊತ್ತಾ?
ಹೌದು.
ಹೆಮ್ಮರವಾಗಿ ಬೆಳೆದು.
ಹೌದು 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 ಹೌದು.
ಆ ರಾಕ್ಷಸನ ಕಾಲುಗಳು ಹೆಮ್ಮರದ ಹಾಗಿತ್ತಂತೆ ಅಂದ್ರೆ ಇನ್ನು ಎಷ್ಟಿತ್ತ ಇದ್ಬೋದು, ಕಾಲುಗಳೇ ಹೆಮ್ಮರ. ಸೊ ನಾರಾಯಣ ಆ ರಾಕ್ಷಸ ಎರಡು ಕಾಲುಗಳನ್ನು ಕತ್ತರಿಸಿ ಒಂದು ಕಡೆ ಬಿಸಾಕ್ತಾನೆ. ಆ ಬಿದ್ದ ಜಾಗಕ್ಕೆ ಹೆಮ್ಮರ ಕಾಲ ಅಂತ ಹೆಸರು. ಕಾಲುಗಳು ಹೆಮ್ಮರದ ಹಾಗಿದ್ದ ಹೆಮ್ಮರ ಕಾಲ. ಅದು ಕಾಲ ಹೋಗಿ ಗಾಲ, ಹೆಮ್ಮ ಆದೇಶ ಸಂಧಿ, ಹೆಮ್ಮರ ಕಾಲ ಹೋಗಿ ಹೆಮ್ಮರ
ಗಾಲ ಆಯ್ತು. Okay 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 sir.
Narayana ಆ ರಾಕ್ಷಸ ತಲೆಯನ್ನು ಕಡಿದು ಆ ಊರಿನ ಈತ ಕಡೆ ಬಿಸಾನೆ. ಹೆಮ್ಮರಗಾಲದ ಎಡಭಾಗಕ್ಕೆ ತಲೆ ಬಿತ್ತು. ಇದು ಎಡ ತಲೆ. ಎಡಭಾಗದಲ್ಲಿ ತಲೆ ಬಿದ್ದ ಎಡ ತಲೆ, ಹೆಮ್ಮರ ಕಾಲ, ಹೆಡತಲೆ ಹೆಡತಲೆ ಆಗಿ ಹೆಮ್ಮರ ಕಾಲ ಹೆಮ್ಮರ ಕಾಲ.
ರಾಕ್ಷಸ.
ಇದೆಲ್ಲ 12ನೇ ಶತಮಾನದಲ್ಲಿ ಕಟ್ಸಿರೋ ದೇವಸ್ಥಾನ, ಹೊಯ್ಸಳ ಮಹಾರಾಜರು. ಎಷ್ಟು ಚೆನ್ನಾಗಿದೆ, ಪ್ರಶಾಂತವಾಗಿದೆ ದೇವಸ್ಥಾನ.
ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ ಗಾಯ್ಸ್. ಈ ಸ್ಟೋರಿನ ಕೇಳಿದ್ರಿ. ಆ ಸ್ವಾಮಿ ಲಕ್ಷ್ಮೀಕಾಂತ ಸ್ವಾಮಿ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ guys. Take care all, bye.